ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು DS Dhananjaya. SLS ಶಾಲೆ, ದೇವನಹಳ್ಳಿ ಟೌನ್, ಇಲ್ಲಿ ಕಾರ್ಯದರ್ಶಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ. Private schools managements association Devanahalli taluk, ಈ ಸಂಘಕ್ಕೆ ಅಧ್ಯಕ್ಷನಾಗಿದ್ದೇನೆ. ಹಾಗೆಯೇ ಕ್ಯಾಮ್ಸ್ ಕರ್ನಾಟಕ ರಾಜ್ಯ ಮಟ್ಟದ ಸಂಘಟನೆಯಲ್ಲಿ ಸ್ಟೇಟ್ ಕೋಆರ್ಡಿನೇಟರ್ ಆಗಿದ್ದೇನೆ. ಇವತ್ತಿನ ದಿನ ನಮ್ಮ ಸ್ಟೇಟ್ ಎಜುಕೇಷನ್ ಪಾಲಿಸಿ ಆಯೋಗವು ಒಂದು ವರದಿಯನ್ನು ನಮ್ಮ ಸರ್ಕಾರಕ್ಕೆ ನೀಡಿದೆ. ಇದರ ಪ್ರಕಾರ ನಮ್ಮಲ್ಲಿ ಈಗ ಆಲ್ರೆಡಿ ಏನು ಜಾರಿಯಲ್ಲಿದೆ ನ್ಯಾಷನಲ್ ಎಜುಕೇಷನ್ ಪಾಲಿಸಿ, ಇದನ್ನು ಕೊನೆಗೊಳಿಸಿ ಸ್ಟೇಟ್ ಎಜುಕೇಷನ್ ಪಾಲಿಸಿಯನ್ನು ಜಾರಿಗೆ ತರಬೇಕು ಅಂತ ಅನೇಕ ಶಿಫಾರಸುಗಳನ್ನು ಮಾಡಲಾಗಿದೆ. ಇದರಲ್ಲಿ ಮೊದಲನೇದಾಗಿ ನಮ್ಮಲ್ಲಿ ಏನು NCERT curriculum ಇದೆ, ಇದನ್ನು ಕೊನೆಗೊಳಿಸಿ ವಿಷಯಗಳನ್ನು ಸ್ಥಳೀಕರಣಗೊಳಿಸಬೇಕು ಅಂತ ಇದರಲ್ಲಿ ಒಂದು ಅಂಶವಿದೆ. ಇದಕ್ಕೆ ಇವತ್ತಿನ ನಮ್ಮ ಸಚಿವ ಮಧು ಬಂಗಾರಪ್ಪರವರು ಕೂಡ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ, ಎಲ್ಲ ವಿಷಯಗಳನ್ನು ಕೂಡ ನಾವು ಸ್ಥಳೀಕರಣಗೊಳಿಸಬೇಕು ಅಂತ. ಎಲ್ಲ ವಿಷಯಗಳನ್ನು ಕೂಡ ಸ್ಥಳೀಕರಣಗೊಳಿಸಲಿಕ್ಕೆ ಈಗಾಗಲೇ ನಮ್ಮಲ್ಲಿ ಏನು ನ್ಯಾಷನಲ್ ಎಜುಕೇಷನ್ ಪಾಲಿಸಿ ಇದೆ, ಇದರ ಪ್ರಕಾರ ನಮ್ಮ ಮಾತೃಭಾಷೆ ಕನ್ನಡದಲ್ಲಿ ಹಾಗೆ ಸೋಷಿಯಲ್ನಲ್ಲಿ ವಿಷಯಗಳನ್ನು ಸ್ಥಳೀಕರಣಗೊಳಿಸಲಾಗಿದೆ. ಎಲ್ಲವನ್ನೂ ಕೂಡ ಸ್ಥಳೀಕರಣಗೊಳಿಸಿದರೆ ರಾಷ್ಟ್ರಮಟ್ಟದ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ನಮ್ಮ ಸ್ಟೇಟ್ ಬೋರ್ಡಲ್ಲಿ ಓದ್ತಾ ಇರ್ತಕ್ಕಂಥ ಮಕ್ಕಳ ಸಂಗತಿ ಏನಾಗಬೇಕು ಅಂದರೆ, ನಮ್ಮ ರಾಜ್ಯ ಪಠ್ಯಕ್ರಮದಲ್ಲಿ ಓದ್ತಾ ಇರ್ತಕ್ಕಂಥ ಮಕ್ಕಳಿಗೆ ಒಳ್ಳೆಯ ಭವಿಷ್ಯ ರೂಪಿಸ್ಕೊಳ್ಳೋದಕ್ಕೆ ಸಾಧ್ಯನೇ ಇಲ್ಲದೆ ಇರತಕ್ಕಂಥ ಒಂದು ಪರಿಸ್ಥಿತಿ ಈ ಒಂದು ಸ್ಟೇಟ್ ಎಜುಕೇಷನ್ ಪಾಲಿಸಿ ಆಯೋಗ ನೀಡಿರ್ತಕ್ಕಂಥ NCERTಯನ್ನು ಕೊನೆಗೊಳಿಸ್ತಕ್ಕಂಥದ್ದು ಮತ್ತು ವಿಷಯಗಳನ್ನು ಸ್ಥಳೀಕರಣಗೊಳಿಸ್ತಕ್ಕಂಥದ್ದು ಮಾಡಿದ್ರೆ ನಮ್ಮ ಸ್ಟೇಟ್ ಸಿಲೆಬಸ್ಸಲ್ಲಿ ಓದ್ತಾ ಇರ್ತಕ್ಕಂಥ ಮಕ್ಕಳನ್ನ ತೊಗೊಂಡೋಗಿ ಬಾವಿಗೆ ತಳ್ದಂಗೆ ಆಗುತ್ತೆ. ಸೊ ಇದಕ್ಕೆ ನಮ್ಮ ವಿರೋಧ ಇದೆ. ಹಾಗೆಯೇ ದ್ವಿಭಾಷಾ ಸೂತ್ರವನ್ನು ಜಾರಿಗೆ ತರಬೇಕು ಅಂತ ಕೂಡ ಇದರಲ್ಲಿ ಶಿಫಾರಸನ್ನು ಮಾಡಿದ್ದಾರೆ. ದ್ವಿಭಾಷಾ ಸೂತ್ರ ಜಾರಿಗೆ ತಂದರೆ ಏನಾಗುತ್ತೆ? ನಮ್ಮ ಕನ್ನಡದ ಕಗ್ಗೊಲೆ ಆಗುತ್ತೆ. ಹೇಗೆ? ಈಗ ಮೊದಲನೇ ಭಾಷೆ ಅವರ ಮಾತೃಭಾಷೆಯಲ್ಲಿ ಕಲಿಕೆ ಆಗಬೇಕು ಅಂತ ಇದೆ. ಇಲ್ಲಿ ಮಾತೃಭಾಷೆ ಅಂದರೆ ಕನ್ನಡ ಮಾತ್ರ ಅಲ್ಲ, ಇದು ಕರ್ನಾಟಕದಲ್ಲಿ ಕನ್ನಡ ಮಾಧ್ಯಮದಲ್ಲಿ ಅಥವಾ ಇಂಗ್ಲೀಷ್ ಮೀಡಿಯಮಲ್ಲಿ ಓದ್ತಾ ಇರ್ತಕ್ಕಂಥ ಮಕ್ಕಳಿಗೆ ಕನ್ನಡ ನಾವೇನು ಫಸ್ಟ್ ಲ್ಯಾಂಗ್ವೇಜಾಗಿ ನಾವು ಕಲಿಸ್ತಾ ಇದ್ದೀವಿ. ಇದು ಬಿಟ್ಟು ತಮಗೆಲ್ಲ ಗೊತ್ತಿರೋ ಹಾಗೆ ಅನೇಕ ರಾಜ್ಯಗಳಿಂದ ನಮ್ಮ ರಾಜ್ಯಕ್ಕೆ ವಲಸೆ ಬಂದು ಲಕ್ಷಾಂತರ ಮಕ್ಕಳು ಈವನ್ ಬೆಂಗಳೂರು ನಗರದಲ್ಲಿ ಓದ್ತಾ ಇದ್ದಾರೆ. ಎಲ್ಲ ರಾಜ್ಯದ ಮಕ್ಕಳು ಇದ್ದಾರೆ. ನಮ್ಮಲ್ಲಿ ಕನ್ನಡ ಪ್ರಥಮ ಭಾಷೆ ಅಂತಂದರೆ ಕೇವಲ ಕನ್ನಡ ಮಾತ್ರ ಅಲ್ಲ, ಹಿಂದಿ ಇದೆ, ಉರ್ದು ಇದೆ, ಕನ್ನಡ, ತೆಲುಗು ಇದೆ, ತಮಿಳ್ ಇದೆ, ಹೀಗೆ ಅನೇಕ ಭಾಷೆಗಳನ್ನು ಪ್ರಥಮ ಭಾಷೆಯಾಗಿ ಕಲಿಸ್ಕೊಡ್ತಾ ಇದ್ದಾರೆ. ಕನ್ನಡ ಶಾಲೆಗಳಲ್ಲದೆ ಬೇರೆ ಶಾಲೆಗಳಲ್ಲಿ ಕನ್ನಡ ಮಾತೃಭಾಷೆಯನ್ನು ಪ್ರಥಮ ಮಾಡಿದ್ರೆ ಎರಡನೇ ಭಾಷೆಯಾಗಿ ಆ ಶಾಲೆಗಳು ಇಂಗ್ಲೀಷನ್ನು ಆಯ್ಕೆ ಮಾಡ್ಕೊಳ್ತಾರೆ. ಅಂದರೆ ಹೊರ ರಾಜ್ಯಗಳಿಂದ ಬಂದಿರತಕ್ಕಂಥ ಮಕ್ಕಳಿಗೆ ಕನ್ನಡ ಕಲಿಸೋದು ಬೇಡವಾ? ಈ ದ್ವಿಭಾಷಾ ಸೂತ್ರ ಏನಾದರೂ ಜಾರಿಗೆ ತೆಗೆದುಕೊಂಡ್ಬಂದರೆ ನಮ್ಮ ಕನ್ನಡದ ಕಗ್ಗೊಲೆ ಆಗುತ್ತೆ. ಈ ರೀತಿಯಾಗಿ ಬೇರೆ ರಾಜ್ಯದ ಮಕ್ಕಳಿಗೆ ನಾವು ಕನ್ನಡವನ್ನು ಕಾನೂನಾತ್ಮಕವಾಗಿ ಕಲಿಸೋದಿಲ್ಲ. ಇವತ್ತಿನ ಈ ಒಂದು ಆಯೋಗ ಈ ಒಂದು ಅಂಶವನ್ನು ಹಾಕಿದರೂ ಸಹ ನಮ್ಮ ಕನ್ನಡ ಪರ ಸಂಘಟನೆಗಳು, ಕನ್ನಡ ಪರ ಹೋರಾಟಗಾರರು ಯಾರು ಕೂಡ ಧ್ವನಿ ಎತ್ತಾ ಇಲ್ಲ. ಯಾಕೆ ನಂಗೆ ಅರ್ಥ ಆಗ್ತಾ ಇಲ್ಲ. ದಯಮಾಡಿ ಈ ವಿಷಯವನ್ನು ಬಹಳಷ್ಟು ಸೀರಿಯಸ್ ಆಗಿ ಎಲ್ಲರೂ ಕೂಡ ತೆಗೆದುಕೋಬೇಕು. ಈ ದ್ವಿಭಾಷಾ ಸೂತ್ರವನ್ನು ಕೊನೆಗೊಳಿಸಬೇಕು. ಜೊತೆಗೆ ಇವತ್ತಿನ ಪೇಪರ್ನಲ್ಲಿ ನೀಡಲಾಗಿದೆ, ಈ ಒಂದು ದ್ವಿಭಾಷಾ ಸೂತ್ರವನ್ನು ಜಾರಿಗೆ ತೆಗೆದುಕೊಂಡ್ಬಂದರೆ ನಮ್ಮ ರಾಜ್ಯದ 27,000 ಶಿಕ್ಷಕರು ಅವರ ಕೆಲಸಗಳನ್ನು ಕಳ್ಕೊಳ್ತಾರೆ. ಅಂದರೆ ಖಾಸಗಿ ಶಾಲೆಗಳಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಶಿಕ್ಷಕರ ಪರಿಸ್ಥಿತಿ ಏನಾಗುತ್ತೆ? ಹಾಗೇನೆ ಏನು ಸರ್ಕಾರಿ ಶಾಲೆಗಳಲ್ಲಿ ಹಿಂದಿ ಟೀಚರ್ಸ್ ಆಗಿ ಅಪಾಯಿಂಟ್ಮೆಂಟ್ ಆಗಿದ್ದಾರೆ, ಸೊ ಅವರ ಪರಿಸ್ಥಿತಿ ಏನಾಗುತ್ತೆ? ಅವರೆಲ್ಲರೂ ಬೀದಿಗೆ ಬರಬೇಕಾಗುತ್ತೆ. ಇದನ್ನೆಲ್ಲವನ್ನು ಕೂಡ ಸರ್ಕಾರ ಒಂದ್ಸರಿ ಯೋಚನೆ ಮಾಡಬೇಕಾಗುತ್ತೆ. ಸೊ ಇದರಿಂದ ನಮ್ಮ ಕನ್ನಡಕ್ಕೆ ದೊಡ್ಡ ಹಿನ್ನಡೆ ಆಗುತ್ತೆ. ಮೂರು ಭಾಷೆ ಚಾಲ್ತಿಯಲ್ಲಿದ್ದರೆ ಸಮಸ್ಯೆ ಏನಿದೆ? ನಾವಾಗಿರ್ಬೋದು, ನಮ್ಮ ಶಿಕ್ಷಕರಾಗಿರ್ಬೋದು, ನಾವೆಲ್ಲರೂ ಕೂಡ ಮೂರು ಭಾಷೆಗಳನ್ನು ಕಲಿತು ಬಂದಿರತಕ್ಕಂಥವ್ರನ್ನೇ. ಮೋರೋವರ್ ಆ ಸಣ್ಣ ವಯಸ್ಸಿನಲ್ಲಿ ಆ ಮೆದುಳಿಗೆ ಹಲವಾರು ಭಾಷೆಗಳನ್ನು ಕಲೀಲಿಕ್ಕೆ ಆಗುತ್ತೆ. ನಾವೆಲ್ಲ ಕಲ್ತಿಲ್ವಾ? ಕಲ್ತಿದ್ವಲ್ವ? ನಮಗೆ ಪಾಠ ಮಾಡಿರ್ತಕ್ಕಂಥ ಟೀಚರ್ಸ್ ಕೂಡ ಮೂರು ಭಾಷೆಗಳನ್ನು ಕಲ್ತಿದ್ದಾರಲ್ವ? ಅಲ್ಲಿಗೂ ಹಿಂದಿಯನ್ನು ನಾವು ಕಲ್ತ್ರೆ ಸಮಸ್ಯೆ ಏನಿದೆ? ಬೇರೆ ಬೇರೆ ರಾಜ್ಯಗಳಿಗೆಲ್ಲ ಹೋದಾಗ ಹಿಂದಿಯಲ್ಲಿ ಮಾತನಾಡಲಿಕ್ಕೆ ಅವಕಾಶ ಇರುತ್ತೆ. ಯೂನಿಟಿ ಇನ್ ಡೈವರ್ಸಿಟಿ ಅಂತ ಬರೀ ಮಾತಲ್ಲಿ ಹೇಳಿದ್ರೆ ಸಾಲದು. ಸಂವಿಧಾನಾತ್ಮಕವಾಗಿ ನಾವೆಲ್ಲ ಭಾಷೆಗಳನ್ನು ಕಲಿಯೋಣ, ಅದರಲ್ಲಿ ತಪ್ಪೇನಿಲ್ಲ. ಇಲ್ಲಿ ಹಿಂದಿ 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 ಅಂತ ಮಾತ್ರ ಎಲ್ಲರೂ ಪರಿಗಣನೆ ಮಾಡ್ತಕ್ಕಂಥ ತಪ್ಪಾಗುತ್ತೆ. ಮಾತೃಭಾಷೆ ಅಂತಂತಂದರೆ ನಮ್ಮ ಕನ್ನಡ ಮಾತೃಭಾಷೆ, ಜೊತೆಗೆ ಏನು ತಮಿಳ್ನಾಡಲ್ಲಿದ್ದರೆ ಅವ್ರಿಗೆ ತಮಿಳು ಮಾತೃಭಾಷೆ, ಆಂಧ್ರದಲ್ಲಿದ್ದರೆ ಅವ್ರಿಗೆ ತೆಲುಗು ಮಾತೃಭಾಷೆ, ಇವುಗಳ ಜೊತೆಗೆ ಕೂಡ ತ್ರಿಭಾಷಾ ಸೂತ್ರ ಜಾರಿಗೆಯಲ್ಲಿದ್ದರೆ ಕನ್ನಡವನ್ನು ಎಲ್ಲರೂ ಕೂಡ ಕಡ್ಡಾಯವಾಗಿ ಕಲಿತಾರೆ. ಸೊ ಎರಡು ವಿಚಾರಗಳಿಗೆ ನಾನು ನನ್ನ ಸಮ್ಮತಿ ಇಲ್ಲ. ದಯಮಾಡಿ ಈ ಒಂದು ವಿಡಿಯೋನ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಅಥವಾ ನಮ್ಮ ಮಾನ್ಯ ಶಿಕ್ಷಣ ಮಂತ್ರಿಗಳು ಅಥವಾ ಪ್ರಿನ್ಸಿಪಲ್ ಸೆಕ್ರೆಟರಿಗಳು, ಕಮಿಷನರ್ ಯಾರಾದರೂ ನೋಡಿದ್ರೆ ದಯಮಾಡಿ ಈ ವಿಚಾರವಾಗಿ ತಾವು ಆಲೋಚನೆಯನ್ನು ಮಾಡಬೇಕು. 2023-24ರ ಒಂದು ಅಂಕಿಅಂಶದ ಪ್ರಕಾರ ನಮ್ಮ ಪ್ರೈವೇಟ್ ಸ್ಕೂಲ್ಸ್ನಲ್ಲಿ 46 ಲಕ್ಷ ಮಕ್ಕಳು ಸ್ಟಡಿ ಮಾಡ್ತಾ ಇದ್ದಾರೆ. ಸರ್ಕಾರಿ ಶಾಲೆಗಳಲ್ಲಿ 42 ಲಕ್ಷ ಮಕ್ಕಳು ಸ್ಟಡಿ ಮಾಡ್ತಾ ಇದ್ದಾರೆ. ಈ ರೀತಿ ಆಯೋಗಗಳನ್ನು ರಚನೆ ಮಾಡಿದಾಗ, ಸರ್ಕಾರಕ್ಕೆ ಶಿಫಾರಸುಗಳನ್ನು ಮಾಡಿದಾಗ ನಮ್ಮ ಖಾಸಗಿಯವ್ರನ್ನು ಕೂಡ ದಯಮಾಡಿ ಪರಿಗಣನೆಗೆ ತೆಗೆದುಕೊಳ್ಳಿ. ನಮ್ಮ ಕ್ಯಾಮ್ಸ್ ಸ್ಟೇಟ್ ಸಂಘಟನೆಯಲ್ಲಿ 3,000 ಜನ ಮ್ಯಾನೇಜ್ಮೆಂಟ್ಸ್ ಇದ್ದೀವಿ ನಾವು. ಈ ರೀತಿಯಾಗಿರ್ತಕ್ಕಂಥ ಏನು ನಮ್ಮ ರಾಜ್ಯ ಮಟ್ಟದ ಒಂದು ಸಂಘಟನೆಗಳಿದ್ದಾವೆ, ನಮ್ಮನ್ನು ಪರಿಗಣನೆಗೆ ತೆಗೆದುಕೋಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ. ಧನ್ಯವಾದಗಳು. ಡಾಕ್ಟರ್ DS Dhananjay, ಕಾರ್ಯದರ್ಶಿ, SLS ಶಾಲೆ.